ಬಿಳಿ ಎಕ್ಕಡಿ ಗಿಡದ ಹತ್ರ ಹುಟ್ಟಿರೋದಂತ ಅಮ್ಮ.
ಓಕೆ. ಹ್ಞೂ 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 ಆ ಎಮ್ಮ ಹುಟ್ಟಿರೋದು
ಹುಟ್ಟಿರೋ ಟೈಮಲ್ಲಿ ಯಾವ್ದೋ ಹಳ್ಳಿ ಅವ್ರಂತೆ ಹುಟ್ಟಿರೋದು ಬಿಳಿ ಎಕ್ಕಡಿ ಗಿಡ ಐತಲ್ಲ, ಆ ಮರದ ಹತ್ರ ಹುಟ್ಟಿರೋದಂತೆ ಅಮ್ಮನ.
ಹಾಂ. ಹಾಗಾಗಿ ಆ ದೈವದೊಂದು ಶಕ್ತಿ ಸಿಕ್ಕಿದೆ.
ದೇವ್ರದೊಂದು ಶಕ್ತಿ ಐತೆ ಅಮ್ಮನಿಗೆ, ನುಡ್ಸಿರೋ ಪಕ್ಕಾ ನಡೆಯೋದು.
ಹ್ಞೂ ಹ್ಞೂ ಹ್ಞೂ
ಅಮ್ಮನಿಗೆ ಆಚೆ ಬಂದರೆ ಕೈಕಾಲು ಶೋಧನೆ ಇರಲ್ಲ, ಜ್ವರ ಏನನ್ನ ಒಂದು ತೊಂದರೆ, ಮನೆ ಬಿಟ್ಟು ಆಚೆ ಬರಲ್ಲ ಅಮ್ಮ.
ಹ್ಞೂ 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 ಹ್ಞೂ
ಆ ಮಟ್ಟಕ್ಕೆ ಅಮ್ಮನ ದಿಗ್ಬಂಧನ ಮಾಡಕ್ಕೆ
ಹ್ಞೂ ಹ್ಞೂ ಅಂದರೆ ಹೇಳಿದ ಕೆಲಸ ನಡೀತಾರಿಲ್ಲ.
ನಡೀತಾರೆ ಇಲ್ಲ.
ಹ್ಞೂ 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 ಸೊ ಅಲ್ಲಿ ಬಂಧನ ಆಗಿರೋದ್ರಿಂದ ಆಹ್ವಾನ ಆದರೂ ಕೂಡ ಅಲ್ಲಿ ಸುಳ್ಳಾಗೋದು ಮತ್ತೆ.
ಅಂದ್ರೆ ಸ್ವಲ್ಪ ನಿಧಾನ ಆಗೋದು.
ಹ್ಞೂ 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 ಸೊ ಈಗ nagaraj ಅವರು ಬಂದು ಅದೆಲ್ಲ ಕ್ಲಿಯರ್ ಮಾಡಿಕೊಟ್ಟು ಬಂದಾದಮೇಲೆ ಈಗ ಯಾವ ಥರ ನಡೀತಾ ಇದೆ? ಹೇಳಿದ ಕೆಲಸ ನಡೀತಾ ಇದೆಯಾ?
ಈಗ ಚೆನ್ನಾಗಿ ನಡೀತಾ ಇದೆ ಸರ್.
ಹ್ಞೂ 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 ಸೊ ಏನು ಹೇಳ್ತಾರೋ ಅದು ನಡೀತಾ ಇದೆ.
ಹಾ, ಆರೋಗ್ಯಗಳು ಸ್ವಲ್ಪ ಇದಾಗಿತ್ತು ನಮ್ಗೆಲ್ಲ, ಎಲ್ಲ ಕ್ಲಿಯರ್ ಮಾಡಿಕೊಟ್ರು.
ಹ್ಞೂ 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 ಹ್ಞೂ
ಒಂದು ದೇವರ ಸಂಚಾರನ ಫುಲ್ ಆಗೈತೆ, ಒಳ್ಳೆಯದು.
ಹ್ಞೂ ಹ್ಞೂ
ದೇವಸ್ಥಾನ ಬಾಕ್ಲು ಅಷ್ಟೇ ಬಗ್ಕೊಂಡೇ ನಾವು ಒಳಗಡೆ ಹೋಗ್ಬೇಕು.
ಹ್ಞೂ ಹ್ಞೂ ಅಂದರೆ ತುಂಬ ಚಿಕ್ಕದು, ತಲೆ ಬಗ್ಗಿ ಒಳಕ್ಕೆ ಹೋಗ್ಬೇಕು ನಾವು.
ಹೌದು, ಒಂದು ಎಂಟಡಿನ ಏಳು ಅಡಿನ ಸರ್ಪ ಅಲ್ಲೇ ಇರ್ತೈತೆ ಅಂತ
ಹಾಂ, ಕಾಣಿಸುತ್ತೆ ಜನಕ್ಕೆ.
ಜನಕ್ಕೆ ಕಾಣಿಸುತ್ತೆ. ಪೂಜಾರಪ್ಪನು ಬಾಕಲ್ ತೆಗೆದ್ಬಿಟ್ಟು ತಟ್ಟಾದಿ ಒಂದು ಐದು ಹತ್ತು ನಿಮಿಷ ಆಮೇಲೆ ಒಳಗಡೆ ಹೋಗೋದು. ವಾರಕ್ಕೆ ಒಂದೇ ಟೈಮ್ ಪೂಜೆ.
ಹಾಂ, ಅಂದರೆ ಇಲ್ಲಿ ಸ
ಯಾರು ಜನ ಬರಲಿ ಬರ್ದಿಲ್ಲ ಹೋಗ್ಲಿ, ಆ ಅಪ್ಪನ ಬಂದು ಪೂಜೆ ಮಾಡ್ಕೊಂಡು ಹೋಗ್ತಾನೆ.
ಹ್ಞೂ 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 ಹ್ಞೂ
ಇವಾಗ ಸೋಮವಾರ ಸೋಮವಾರ ಪೂಜೆ. ನಾನು ಹೋಗಿ ನಮಸ್ಕಾರ ಆಗ್ತಾ ಇದ್ದೀನಿ, ಆಚೆ ಬರ್ಬೇಕಷ್ಟೇ. ಆ ಜೇನುಲ್ಲ ಎಲ್ಲಿತ್ತ ಏನೋ ಗೊತ್ತಿಲ್ಲ, ಫುಲ್ ಕಚ್ಬಿಡ್ತಾರೆ.
ಹ್ಞೂ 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 ಹ್ಞೂ
ಮಕಾನೇ ಉಳ್ಕೊಂಡ್ಬಿಟ್ಟಿದ್ದೆ ನಾನು. ಹಾಂ ಕೇಳಿದೆ, ನಾನೇನೋ ತಪ್ಪು ಮಾಡಿದ್ದು ನಾನು, ಯಾಕೆ ಅವ ಸಾಮಾನ್ಯ ಮುಟ್ಟಲ್ಲ.
ಹ್ಞೂ ಹೌದು. ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ.
ಈಗ ಆತ್ಮಗಳ ಬಗ್ಗೆ ಮಾತಾಡಿದ್ರಿ ಲಾಸ್ಟ್ ವಿಡಿಯೋದಲ್ಲಿ, ಒಂದಷ್ಟು ನಿಮ್ಮ ಅನುಭವಗಳು ಹೇಳಿದ್ದೀರಾ.
ಹೌದು
ಅದರಲ್ಲಿ ಕೂಡ ದೈವಗಳು ಕನೆಕ್ಷನ್ ಆಗಿರೋ ಹೊಸ ಹೊಸ ದೈವಗಳು ನಿಮಗೆ ಸಿಗ್ತಾ ಇದ್ದಾವೆ.
ಹೌದು ಹೌದು
ಸೊ ದೇವಸ್ಥಾನಗಳಿಗೆ ಸಂಬಂಧಪಟ್ಟಂತೆ ದೇವಸ್ಥಾನಗಳಿಗೂ ತೊಂದರೆಗಳಾಗಿ ದೇವರುಗಳನ್ನ ಕಟ್ಟಾಕಿರ್ತಾರೆ, ದೇವಸ್ಥಾನ ಪಾಳು ಬಿದ್ದೋ ಬಿದ್ದೋಗೋ ಥರ ಆಗಿರುತ್ತೆ.
ಹೌದು
ಮತ್ತು ಅಲ್ಲಿರೋ ಶಕ್ತಿಗೆ ಯಾರಾದರೂ ಭಕ್ತಾದಿಗಳು ಅಲ್ಲಿಗೆ ಹೋದಾಗ ಅಲ್ಲಿ ಏನೂ ಕೆಲಸ ಆಗಲ್ಲ.
ಹೌದು
ಅಲ್ಲಿಗೆ ಹೋದ್ಮೇಲೆ ಸಕ್ಸಸ್ ಆಗೋ ಕೆಲಸಗಳೇ ಇಲ್ಲ, ಅಲ್ಲಿ ಹೋದರೂ ವೇಸ್ಟ್, ಫೇಲ್ಯೂರು.
ಹೌದು
ದೇವಸ್ಥಾನಕ್ಕೆ ಹೋಗಿರ್ತೀವಿ, ದೇವ್ರ ಕೃಪೆ ಇರ್ತದೆ, ನಮ್ಮ ಕೆಲಸ ಆಗಬೇಕು ಅಂತ ಮೈಂಡ್ ಇರ್ತದೆ ಜನಕ್ಕೆ, ಭಕ್ತರಿಗೆ.
ಹೌದು.
ಬಟ್ ಅಲ್ಲಿ ಕೆಲಸಗಳಾಗಲ್ಲ, ಫೇಲ್ಯೂರ್ಗಳಾಗ್ತವೆ. ಅಂದರೆ ಅಲ್ಲಿ ದೇವ್ರ ಕೆಲಸ ಮಾಡ್ತಾ ಇಲ್ಲ, ಯಾರೋ ಕಟ್ಟಾಕಿರ್ತಾರೆ, ಈ ಥರ ಕೇಸ್ಗಳು. ಸೊ ಇವುಗಳನ್ನ ನೀವು ಹ್ಯಾಂಡಲ್ ಮಾಡಿರೋ ಯಾವನಿದ್ರೆ ಮಾತಾಡಿ.
ದೇವ್ರಂದರೆ ದೇವ್ರಿಗೆ ದಿಗ್ಬಂಧನ ಹಾಕೋಕ್ಕಾಗಲ್ಲ ಯಾರ ಕೈಯಲ್ಲಿ.
ಹ್ಞೂ
ಯಾಕಂದರೆ ಇವಾಗ ನನ್ನ ಮೇಲೆ ಬರ್ತಾ ಇದೆ ಅಂದರೆ ಎಕ್ಸಾಂಪಲು, ನನ್ನ ಹತ್ರ ಬರಬಾರ್ದು, ನನಗೆ ದಿಗ್ಬಂಧನ ಹಾಕಿರ್ತಾರೆ,
ಹ್ಞೂ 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 ಬರೀ ನಿಮ್ಮ ಒಂದು ದೇಹಕ್ಕೆ.
ನನ್ನ ಮೈಗೆ ಮಾತ್ರ ದಿಗ್ಬಂಧನ ಹಾಕಿರ್ತಾರೆ.
ಹ್ಞೂ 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 ಹ್ಞೂ
ದೇವರು ನನ್ನ ಹತ್ರ ಬರಬಾರ್ದು ಅಂತ. ದೇವ್ರಿಗೆ ಯಾಕೆ ದಿಗ್ಬಂಧನ ಹಾಕ ಯಾರ ಕೈಯಲ್ಲಿ ಆಗಲ್ಲ ಅದು.
ಹ್ಞೂ ಹ್ಞೂ
ಯಾಕಂದ್ರೆ ನನ್ನ ನರಮನುಷ್ಯ, ನನಗೆ ನನ್ನ ಹೆಸರು ಬೇಕಂದ್ರೆ ನನ್ನ ತಾಯಿ ಹೆಸರು, ನನ್ನ ಮನೆ ದೇವ್ರ ಹೆಸರು, ನಾನು ಯಾವ ದೇವ್ರನ್ನ ಪೂಜೆ ಮಾಡ್ತಾನೆ ಆ ದೇವ್ರ ಹೆಸರು, ಇದನ್ನ ಮೂಲ ಹುಡುಕ್ತಾರೆ ಅವ್ರು.
ಹೌದು. ಹ್ಞೂ ಹ್ಞೂ ಹ್ಞೂ
ಆ ಮೂಲದಿಂದ ಏನು ಮಾಡ್ತಾರೆ, ಆ ದೇವ್ರು ನನ್ನ ಹತ್ರ ಬರಬಾರ್ದು, ಆಕರ್ಷಣೆ ಆಗಬಾರ್ದು.
ಹ್ಞೂ
ಅದನ್ನ ಏನು ಮಾಡ್ತಾರೆ, ಒಂದು ಮಶಾಣದಲ್ಲಾಗ್ಲೋ ಇಲ್ಲ ನನ್ನ ಕಾಲು ಮಣ್ಣಾಗ್ಲೋ ಇಲ್ಲ ಫೋಟೋಗಳಲ್ಲ, ಅದು ಫುಲ್ ದಿಗ್ಬಂಧನ ಆಗಿ ನನಗೊಂಥರ ಕಣ್ಣು ಕಟ್ಟಿ ನನ್ನ ಜಾಗದಲ್ಲಿ ಒಂದು ಬೊಂಬೆ ಥರ ಮಾಡಿ ಅದನ್ನು ದಿಗ್ಬಂಧನ ಮಾಡಿರ್ತಾರೆ.
ಹ್ಞೂ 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 ಹ್ಞೂ
ಆವಾಗ ದೇವ್ರು ನನ್ನ ಹತ್ರ ಬರೋದಕ್ಕಾಗಲ್ಲ.
ಹ್ಞೂ
ದೇವ್ರಲ್ಲಿ ಕಟ್ಟಾಕೋದಂದ್ರೆ ಅದು ಬೇರೆ ರೀತಿ ಕಟ್ಟಾಕ್ತಾರೆ.
ಹ್ಞೂ
ಬರೀ ಮೂಲಿಕೆಗಳಲ್ಲಿ ಇಲ್ಲ ಕೆಟ್ಟ ಕೆಟ್ಟ ಇದರಲ್ಲಿ ಮೂಳೆಗಳಲ್ಲಿ ಪ್ರಯೋಗ ಮಾಡಿ ಆ ಯಮ್ಮನ ದಿಗ್ಬಂಧನ ಮಾಡ್ತಾರೆ.
ಹ್ಞೂ
ಈ ಹಂದಿ ಮೂಳೆ, ಹಂದಿ ರಕ್ತ, ಈ ಥರ ದಿಗ್ಬಂಧನ ಆಗ್ತಾರೆ.
ಹ್ಞೂ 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 ಸೊ ಆವಾಗ ಆ ಜಾಗಕ್ಕೆ ದೇವ್ರಿಗೂ ಪ್ರವೇಶ ಇರೋದಿಲ್ಲ.
ಆ ಜಾಗ ದೇವ್ರು ಬರಲ್ಲ, ಯಾಕಂದರೆ ಗಲೀಜು ಮಾಡಾಕ್ತಾರಲ್ಲ, ಕಟ್ಟು ಕಟ್ಟು ಮಾಡ್ತಾರೆ.
ಸೊ ದೇವಸ್ಥಾನಗಳಿಗೆ ಹಿಂಗೆ ಮಾಡ್ತಾರೆ. ಹ್ಞೂ
ಇಲ್ಲ ಆ ಜಾಗದಿಂದ ಮಣ್ಣು ಎತ್ಕೊಂಡೋಗಿರ್ತಾರೆ, ಇಲ್ಲ ಯಮ್ಮಂದು ಅಭಿಷೇಕ ನೀರು ಎತ್ಕೊಂಡೋಗಿರ್ತಾರೆ.
ಹ್ಞೂ
ಯಾಕಂದ್ರೆ ಯಮ್ಮನ ಮೈ ತೊಳೆದಿರ್ತಾರೆ, ಆ ಎಪ್ಪದಾಗಲಿ ಆ ಯಮ್ಮಂದಾಗಲಿ ಮೈ ತೊಳೆದಿರೋ ನೀರನ್ನ ಯಾರ ಕೈಲಿ ಅವರೇ ಹೋಗಿರ್ತಾರೆ, ಇಲ್ಲ ಬೇರೆ ಕೈಲಿಂದ ತೆಗೆಸ್ಕೊಂಡಿರ್ತಾರೆ.
ಹ್ಞೂ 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 ಹ್ಞೂ
ಅಲ್ಲಿ ಏನನ್ನ ಒಂದು ಇದು ಮಾಡಿ ಇಲ್ಲ ಕುಡಿಕೆಗಳು ಹಾಕಿರ್ತಾರೆ, ಅಲ್ಲಿ ಜನನೇ ಬರಬಾರ್ದು.
ಹ್ಞೂ ಹ್ಞೂ ಹ್ಞೂ
ಜನ ಬಂದರೆ ಅಲ್ಲಿ ಒಳ್ಳೇದಾಗಬಾರ್ದು. ಒಂದು ಅಲ್ಲಿ ಯಾರನ್ನ ಬಂದರೆ ಅವ್ರವ್ರು ಯಾರನ್ನ ಜೊತೆಲಿರೋ ಮಾತಾಡ್ತಾ ಮಾತಾಡ್ತಾ ಜಗಳ ಮಾಡ್ಕೊಬೇಕು,
ಹ್ಞೂ ಹ್ಞೂ ಬಟ್ ಕೆಟ್ಟದ್ದೇ ನಡಿಬೇಕಲ್ಲಿ.
ಕೆಟ್ಟದೇ ನಡಿಬೇಕು.
ಹ್ಞೂ
ಅವ್ರು ಪೂಜೆ ಮಾಡೋರ್ಗೂ ಕೆಟ್ಟದ್ದು ನಡಿಬೇಕು, ಅಲ್ಲಿರೋ ಜಾಗಕ್ಕೂ ಕೆಟ್ಟದ್ದು ನಡಿಬೇಕು, ಆ ದೇವ್ರಿಗೂ ಕೆಟ್ಟದ್ದು ನಡಿಬೇಕು.
ಹ್ಞೂ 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 ಯಾವನ ಕೇಸುಗಳು ಅಟೆಂಡ್ ಮಾಡಿದ್ದೀರಾ ಈ ಥರ?
ಏ ಏನು ದೇವರೈತೆ ಬಡಪ್ಪ ಅಲ್ಲಿ ಮಾಡಿದ್ದೀನಿ. ಸುಮಾರು ವರ್ಷದಿಂದ ಒಬ್ರಕ ಫುಲ್ ಜಡೆ ಬಂದು ಜಡೆ ಕಟ್ಟಿರೋದು ಅವ್ರಿಗೆ ಒಂದು ಫುಲ್ ಇಲ್ಲಿ ಗಂಟ ಕಾಲು ಗಂಟೆ ಇದೆ ಅಮ್ಮನಿಗೆ ಜಡೆ ಕಟ್ಟಿರೋದು.
ಹಾಂ. ಹ್ಞೂ ಜಡೆ. ಹ್ಞೂ ಹ್ಞೂ ಹ್ಞೂ
ಮನೇಲೇ ಒಂದು ದೇವಸ್ಥಾನ ಥರ ಮಾಡ್ಕೊಂಡಿದ್ದಾರೆ ಅವ್ರು.
ಮನೆ ಒಳಗ?
ಮನೆ ಒಳಗಡೆನೆ, ಮನೆ ಒಳಗಡೆನೆ ಗಂಟೆ ಮತ್ತು ಅದು ಡಮರುಗ ಬರ್ತೈತಲ್ಲ ಆ ಥರದ್ದೆಲ್ಲ ಇಟ್ಕೊಂಡು ಚೆನ್ನಾಗಿ ಅವ್ರನ್ನ ತುಂಬ ಚೆನ್ನಾಗಿ ಇಟ್ಕೊಂಡಿದ್ದಾರೆ.
ಓಕೆ. ಹ್ಞೂ ಹ್ಞೂ ಹ್ಞೂ
ದೇವಸ್ಥಾನ ಹೋಗೋದೇ ಇಲ್ಲ, ಅವ್ರ ಮನೆಗೇನೆ ಒಂಥರ ದೇವಸ್ಥಾನ ಥರ ಇದ್ರು. ವಾಗ್ದಾನ ಕೊಡೋರು, ಯಾವಾಗ ಎಲೆಕ್ಷನ್ ಬಂದರೆ ಎಲೆಕ್ಷನ್ ಈ ಥರವರೇ ಗೆಲ್ತಾರೆ ಅಂತ ಚಾಲೆಂಜ್ ಹಾಕಿ ಹೇಳೋದು, ಮೈ ತುಂಬ್ತಾಯ್ತು ಅವ್ರಿಗೆ, ಮೈ ತುಂಬ ಮಾತಾಡೋದು.
ಹ್ಞೂ ಮೈ ಅಂದರೆ ಮೈ ತುಂಬಿ ಮಾತಾಡೋರಾ? ಓಕೆ. ಹ್ಞೂ ಹ್ಞೂ
ಅವ್ರಿಗೆ ಆ ಥರ ಅಷ್ಟು ಪವರ್ ಇತ್ತು. ಈ ಥರ ಹಿಂಗೆ ಆಗ್ತೈತೆ ಹಂಗೆ ಆಗೋದಂತ ಅವ್ರಿಗೆ ಚಾಲೆಂಜ್ ಮಾಡಿ ಹೇಳಿರೋದು ಅಮ್ಮ, ಅದು ಹಂಗೆ ನಡೀತಿರೋದು.
ಹ್ಞೂ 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 ಮಾತು ಹೇಳಿದ್ದು ಆ ನುಡಿ ಏನು ಹೇಳ್ತಾರೋ ಅದು ನಡೀತಾ ಇತ್ತು. ಹಾಂ, ಯಾವ ದೇವರಿದು?
ಅದು ಚೌಡೇಶ್ವರಿ ಅಷ್ಟು ನುಡಿಸೋಳ ಯಮ್ಮನು.
ಹ್ಞೂ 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 ಹ್ಞೂ
ಹೋಗ್ತಾ ಹೋಗ್ತಾ ಊರವ್ರಿಗೂ ಕಣ್ಬಿತ್ತು, ರಿಲೇಷನ್ವ್ರಿಗೂ ಕಣ್ಬಿತ್ತು ಈ ಅಮ್ಮನ ಮೇಲೆ. ಆಮೇಲೆ ಯಾರೋ ಎಲೆಕ್ಷನಲ್ಲಿ ನಿಂತ್ಕೊಂಡಿದ್ರೆ ನಿನಗೆ ಗೆಲ್ಲೋದಿಲ್ಲ ಏನಕ್ಕೆ ಆಗ್ತೀಯ ಅಂತ ಹೇಳ್ಬಿಟ್ಟು ಯಾರಿಗೋ ಓಪನ್ ಆಗಿ ಹೇಳಿದ್ರಂತೆ ಅವ್ರ ಊರದಲ್ಲಿ.
ಹ್ಞೂ ಹ್ಞೂ ಹಾಂ ಹಾಂ ಯಮಕ್ಕೆ ಕಾಣಿಸಿದೆ. ಹ್ಞೂ
ಅವ್ರಿಗೆ ಏನಾಗೈತೆ, ಅವ್ರು ಸೋತಾದ್ಮೇಲೆ ಇವರು ಬೇರೆಯವ್ರನ್ನ ಒಳ್ಳೆಯೊಬ್ಬರನ್ನ ಇಟ್ಕೊಂಡಿದ್ದು ಯಾರೋ ಕಾಟೇರಮ್ಮನ ಪೂಜೆ ಮಾಡ್ತಾರಂತೆ, ಪಕ್ಕದಲ್ಲಿ ಯಾವುದೋ ದೇವಸ್ಥಾನ ಐತೆ ಅವ್ರದ್ದು.
ಹ್ಞೂ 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 ಹ್ಞೂ
ಅವರು ಇವರೆಲ್ಲ ಸೇರಿಸಿ ಅಮ್ಮನ ಮೂಲೆ ಕುಳಿಸ್ಬಿಟ್ಟವ್ರು.
<laughs> ಬಂದ್ಸ್ಬಿಟ್ರು.
ಇವರು ಎಲ್ಲ ಒಂದು ನಾಲ್ಕೈದು ಜಾಗಕ್ಕೆ ಹೋಗೋರೆ, ದುಡ್ಡು ಖರ್ಚು ಮಾಡೋರೆ, ಏನು ಮಾಡಿದ್ರು ನಾ ಅಮ್ಮನ್ನ ಎದ್ದೇಳ್ತಕ್ಕಾಗ್ತಾ ಇಲ್ಲ.
ಹ್ಞೂ ಹ್ಞೂ
ಅಮ್ಮನ್ನ ಹುಟ್ಟದಾಗಿಂದನೂ ಒಂದು ಬಿಳಿ ಎಕ್ಕಡಿ ಗಿಡದ ಹತ್ರ ಹುಟ್ಟಿರೋಂಥ ಅಮ್ಮನ
ಓಕೆ. ಹ್ಞೂ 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 ಆ ಯಮ್ಮ ಹುಟ್ಟಿರೋದು.
ಹುಟ್ಟಿರೋ ಟೈಮಲ್ಲಿ ಯಾವುದೋ ಹಳ್ಳಿ ಅವ್ರದಂತೆ ಹುಟ್ಟಿರೋದು. ಬಿಳಿ ಎಕ್ಕಡಿ ಗಿಡ ಐತಲ್ಲ, ಆ ಮರದ ಹತ್ರ ಹುಟ್ಟಿರೋದಂತೆ ಅಮ್ಮನು.
ಹಾಂ, ಹಾಗಾಗಿ ಆ ದೈವದೊಂದು ಶಕ್ತಿ ಸಿಕ್ಕಿದೆ.
ದೇವ್ರದೊಂದು ಶಕ್ತಿ ಐತೆ ಅಮ್ಮನಿಗೆ, ನುಡ್ಸಿರೋ ಪಕ್ಕಾ ನಡೆಯೋದು.
ಹ್ಞೂ ಹ್ಞೂ ಹ್ಞೂ
ಅಮ್ಮನಿಗೆ ಆಚೆ ಬಂದರೆ ಕೈಕಾಲು ಶೋಧನೆ ಇರೋಲ್ಲ, ಜ್ವರ ಏನನ್ನ ಒಂದು ತೊಂದರೆ, ಮನೆ ಬಿಟ್ಟು ಆಚೆ ಬರಲ್ಲ ಅಮ್ಮ.
ಹ್ಞೂ ಹ್ಞೂ ಹ್ಞೂ
ಆ ಮಟ್ಟಕ್ಕೆ ಅಮ್ಮನ ದಿಗ್ಬಂಧನ ಮಾಡಕ್ಕೆ.
ಹ್ಮ್ ಹ್ಮ್
ಹೀಗೆ ಚಾನಲ್ ನಮ್ಮ ಚಾನಲ್ ನೋಡಿಕೊಂಡು ಬಂದವರು, ನಮ್ಮ ಚಾನಲ್ ನೋಡಿಕೊಂಡು ಒಂದು ಟೈಮ್ ಅವ್ರ ಮಗ ಬಂದ ಹಿಂಗೆ ಏನಂತ ಕೇಳ್ಕೊಂಡೋದ.
ಹ್ಮ್
ಬಂದಾದ್ಮೇಲೆ ಸ್ವಲ್ಪ ಹಂಗೆ ಆ ಪಕ್ಕ ಅವ್ರು ಬರೋರ ಹತ್ರನೂ ಕೇಳೋರು ಹಿಂಗೆ ಏನಂತ ಕೇಳೋರು, ವಯಸ್ಸು ಹುಡುಗರವರು ಕೇಳಂತ ಕೇಳೋರು.
ಹ್ಮ್
ಆಯ್ತಪ್ಪ ಏನಿದೆ ನೋಡಿ ಮಾಡ್ಕೊಡ್ತೀನಿ.
ಹ್ಮ್
ಒಂದು ಎರಡು ಮೂರು ಟೈಮ್ ಕರೆದವ್ರು ನಾನು ಹೋಗಿಲ್ಲ. ಸರಿ ಯಾಕೆ ಸುಮ್ಮನೆ ಅಂತ ಹೇಳ್ಬಿಟ್ಟು ನಾನು ಸುಮ್ಮನೆ ಹೋಗ್ಬಿಟ್ಟೆ.
ಹ್ಮ್
ಫಸ್ಟ್ ನಾನು ಜಾಗಕ್ಕೆ ಬಂದರೆ ನಾನು ಆಮೇಲೆ ಬರ್ತೀನಿ ಅಂತ.
ಓಕೆ.
ಆಮೇಲೆ ಅವನು ತುಂಬ ಮಾತಾಡ್ತಾ ಮಾತಾಡ್ತಾ ಸ್ವಲ್ಪ ಕ್ಲೋಸ್ ಆದ. ಹಾಂ ನನಗೆ ನಮ್ಮ ಮನೆ ನಮ್ಮ ತಾಯಿ ತುಂಬ ಇದೈತಣ್ಣ, ಸ್ವಲ್ಪ ವೀಡಿಯೋ ಗಿಡ ಏನು ಮಾಡಿಬಿಟ್ರೆ ಹಂಗೆ ಬಂದು ಏನೋ ನೋಡೋಣ ಅಂತ ಇದು ಮಾಡ್ದೆ.
ಹ್ಮ್ ಹ್ಮ್
ನಾನು ಅವ್ರ ಮನೆಗೆ ಹೋಗ್ತೀನಿ, ಒಂದು ಆಶ್ಚರ್ಯ ನಾನು ಇಟ್ಕೊಂಡಿಲ್ಲ, ಅಷ್ಟು ಚೆನ್ನಾಗಿ ಇಟ್ಕೊಂಡವ್ರು ದೇವರು.
ಹ್ಮ್ ಹ್ಮ್
ಆಮೇಲೆ ಹೋಗಿ ಕುತ್ಕೊಂಡು ಮಾತಾಡ್ತಾನೆ, ಯಮನು ಸ್ಟಾರ್ಟ್ ಆಯಿತು.
ಹ್ಮ್
ಸ್ವಲ್ಪ ಕೊಡೋದು ಮಾತಾಡೋದೆಲ್ಲ ಸ್ವಲ್ಪ ರಾಂಗ್ ಕ್ವಶನ್ಗಳು.
ಹ್ಮ್
ಅಷ್ಟೇ ಅವ್ರ ಮನೆಗೆ ಒಬ್ರು ಮನೆಗೆ ಹೋಯ್ತು, ಅವ್ರ ರಿಲೇಷನ್ಗೆ ಮೂರು ಹಫ್ಟೇರ್ ಮನೆ ಕಟ್ಸಿದಾರೆ ಅವ್ರು ಯಲಹಂಕ ಹತ್ರ.
ಹ್ಮ್
ಅವ್ರ ಮನೆಗೆ ಹೋಗೋಕ್ಕಾಗಿಲ್ಲ ನನ್ನ ಕೈಯಲ್ಲಿ.
ನಿಮ್ಮನ್ನು ಬಿಟ್ಟಿಲ್ಲ ಅಲ್ಲಿಗೆ ಹೋಗೋಕ್ಕೆ. ಹಾಂ,
ನೋಡ್ದೇನಾ ನಾನು ಹೆಂಗೆ ಕರ್ಸ್ಕೊಂಡಿದ್ದೀನ
ಅಂದ್ರೆ ಅಲ್ಲಿಗೆ ಇವರೇ ಕರೆದ,
ಇವರೇ ನನ್ನನ್ನು ಮನೆ ಒಳಗಡೆ ಕಾಲಿಕ್ಕಕ್ಕಾಗ್ತಲ್ಲ, ಅವ್ರು ಬೇಜಾರು ಮಾಡ್ಕೊಂಡ್ಬಿಟ್ರು ನಾನು ಹೋಗಿಲ್ಲ ಅಂತ. ಬಾ ಸ್ವಾಮಿ ಬಾ ಸ್ವಾಮಿ ಕರೀತಾವ್ರು,
ಹಾಂ
ನಾನು ಅಲ್ಲಿ ಹೋಗಕ್ಕೆ ಆಗ್ತಾ ಇಲ್ಲ.
ಹ್ಮ್
ಇವ್ರು ನನ್ನ ಒಳಗಡೆ ಬಿಟ್ಟಿರ್ತಾನೆ ನಾನು ಹೋಗೋದು, ಯಾಕಂದ್ರೆ ದೇವ್ರ ದೇವ್ರೆಲ್ಲ ಒಂದೇ, ಇವರು ಅಣ್ಣ ತಮ್ಮಂದ್ರು.
ಹಾಂ ಓಕೆ.
ಇವ್ರ ಹತ್ರ ಕೇಳ್ಕೊಂಬಿಟ್ಟವ್ರೆ ಯಮನ. ಇವಾಗ ಇರೋ ಹತ್ರ ಇವ್ರು ಸರೋಗ್ತಾರೆ, ಅವ್ರ ಅಕ್ಕ ತಂಗಿರೇ.
ಹ್ಮ್ ಹ್ಮ್ ಹ್ಮ್
ಇಲ್ಲಿ ಬಿಡ್ತಾ ಇಲ್ಲ. ಸರಿ ಬಂದ್ಬಿಟ್ಟೆ. ಹಳೇ ದೇವಸ್ಥಾನ ಯಾವ್ದೋ ಅಲ್ಲಿ, ಶಿವನ್ ದೇವಸ್ಥಾನ, ನಮ್ಮಪ್ಪನ ದೇವಸ್ಥಾನ ಒಂದು ನಿಂತು ಹೋಗೈತೆ ಅಲ್ಲಿ, ಅರ್ಧಂಬರ್ಧಂ ಕಟ್ಟಿ ಶನೇಶ್ವರ ಸ್ವಾಮಿ.
ಹ್ಮ್ ಹ್ಮ್ ಓಕೆ ಹ್ಮ್
ಅಲ್ಲಿ ನೋಡ್ಕೊಂಡು ಆ ದೇವಸ್ಥಾನ ಹತ್ರ ಹೋಗೋಣ ಬಾ ಅಂದ್ರು. ಏ ಹೊಸಕೋಟೆ ಹತ್ರ ಯಾವ್ದೋ ಒಂದು ಈ ಕಡೆನೆ ಒಳಗಡೆ ದೇವಸ್ಥಾನ ಒಳಗಡೆ ಹೋಗಿದ್ನಿ.
ಹ್ಮ್ ಹ್ಮ್
ಆವಾಗ ರಾಜರು ಯಾರು ಕಟ್ಸಿರೋದಂತೆ, ಒಂದೇ ಒಂದು ನೈಟಲ್ಲಿ ದೇವಸ್ಥಾನ ಕಟ್ಸಿರೋದಂತೆ, ಬಸವೇಶ್ವರ ಸ್ವಾಮಿ ದೇವಸ್ಥಾನ ಅಂತ.
ಓಕೆ, ಟೌನ್ ಒಳಗ
ಈ ಕಡೆನೆ ಎಲ್ಲೋ ಹೊಸಕೋಟೆ ದಾಟು ನಾಲ್ಕೈದು ಕಿಲೋಮೀಟರ್ ಅಷ್ಟೇ.
ಓಕೆ. ಹ್ಮ್ ಹ್ಮ್
ನೈಟ್ ಒಂದು ನೈಟಲ್ಲಿ ಕಟ್ಸಿರೋದಂತೆ ದೇವಸ್ಥಾನ.
ಹ್ಮ್ ಹ್ಮ್
ಲಿಂಗ ಎಲ್ಲ ಹಿಂಗಿರುತ್ತೆ, ಈಶ್ವರನ ಲಿಂಗ ಮಾಮೂಲಿಯಾಗಿ.
ಹ್ಮ್ ಹ್ಮ್ ಹ್ಮ್
ಅದು ಉಲ್ಟಾ ಐತೆ, ಈ ಕಡೆ ಹಿಂಗೈತೆ. ಆ ಯಪ್ಪನು ಫುಲ್ಲ ಗೌನೆ.
ಹ್ಮ್ ಹ್ಮ್
ನನಗೆ ಏನಾಯ್ತು ಏನೋ ಗೊತ್ತಿಲ್ಲ, ಅಲ್ಲಿರೋ ಜನ ಎಲ್ಲ ಬಂದು ಕಚ್ಬಿಡ್ತಿಲ್ಲ.
ಎನರ್ಜಿ ಇದೆ ಅಲ್ಲಿ.
ಹಾ,
ಎನರ್ಜಿ, ದೈವ ಇದೆ, ಶಿವ ಇದ್ದಾರೆ.
ಫುಲ್ ಬಂದು ಕಚ್ಬಿಡ್ತು ನನ್ಗೆ.
ಒಂದ್ಸರಿ ಮತ್ತೆ ಆ ಒಂದು ಜಾಗನ ನಮ್ಮ ವೀಕ್ಷಕರಿಗೆ ತೋರ್ಸೋಣ.
ಹಾ ಹಾ ತೋರ್ಸೋಣ ಬೇಕಾದ್ರೆ. ಯಾರನ್ನ ಹೋದ್ರು ಅಷ್ಟೇ ತುಂಬಾ ಒಳ್ಳೇದಾಗುತ್ತೆ.
ಹ್ಮ್
ಯಾಕಂದ್ರೆ ಅಯ್ಯಪ್ಪನ ಪರಮಾತ್ಮನು ಶಿವ ಇದು ಇವ್ರು ಇರೋದು ಬಸವೇಶ್ವರ ಸ್ವಾಮಿ ಅಂತ.
ಹ್ಮ್ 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 ಓಕೆ.
ಹಳೇದದು, ಕೆರೆ ಪಕ್ಕದಲ್ಲಿ ಕೆರೆ ಐತೆ. ಕೆರೆ ಐತೆ.
ಹ್ಮ್
ಈ ಕಡೆ ನಮ್ಮ ಅಪ್ಪನ ಶನೇಶ್ವರನ ದೇವಸ್ಥಾನ ಮಾಡ್ತಾ ಇದ್ದಾರೆ.
ಹ್ಮ್
ಅವರು ಸ್ವಲ್ಪ ಏನೋ ತಕರಾರೆಲ್ಲ ಆಗಿ ಏನೋ ಮಾಡಿದ್ರೆ ನಾನು ಹೇಳ್ದೆ, ಅಯ್ಯಪ್ಪನ ಫಸ್ಟ್ ದೇವ್ರ ರೆಡಿ ಮಾಡ್ತಾರೆ, ಯಾರು ಏನು ಅಡ್ಡಿ ಆಗಲ್ಲ, ದೇವಸ್ಥಾನ ಆಗುತ್ತೆ ಅಂತ.
ಹ್ಮ್ ಹ್ಮ್
ಆ ಕಡೆ ಪಕ್ಕದಲ್ಲಿ ಇನ್ನೊಂದು ಮುನೇಶ್ವರ ಸ್ವಾಮಿ ದೇವಸ್ಥಾನ ಐತೆ.
ಹ್ಮ್ ಹ್ಮ್
ಒಂದು ದೇವರ ಸಂಚಾರನ ಫುಲ್ ಆಗೈತೆ, ಹಳೇದು ದೇವಸ್ಥಾನ.
ಹ್ಮ್
ಬಾಕ್ಲು ಅಷ್ಟೇ ಬಗ್ಕೊಂಡೇ ನಾವು ಒಳಗಡೆ ಹೋಗೋದು.
ಹ್ಮ್ ಹ್ಮ್ ಅಂದರೆ ತುಂಬ ಚಿಕ್ಕದು, ತಲೆ ಬಗ್ಗಿ ಒಳಕ್ಕೆ ಹೋಗ್ಬೇಕು ನಾವು.
ಹೌದು, ಒಂದು ಎಂಟಡಿನ ಏಳು ಅಡಿನ ಸರ್ಪ ಅಲ್ಲೇ ಇರ್ತೈತಂತೆ.
ಹಾಂ, ಕಾಣಿಸುತ್ತೆ ಜನಕ್ಕೆ.
ಜನಕ್ಕೆ ಕಾಣಿಸುತ್ತೆ. ಪೂಜಾರಪ್ಪನು ಬಾಕಲ್ ತೆಗೆದ್ಬಿಟ್ಟು ತಟ್ಟಾದಿ ಒಂದು ಐದು ಹತ್ತು ನಿಮಿಷ ಆಮೇಲೆ ಒಳಗಡೆ ಹೋಗೋದು. ವಾರಕ್ಕೆ ಒಂದೇ ಟೈಮ್ ಪೂಜೆ.
ಹಾಂ, ಅಂದರೆ ಇಲ್ಲಿ
ಯಾರು ಜನ ಬರಲಿ ಬರ್ದಿಲ್ಲ ಹೋಗ್ಲಿ, ಆ ಅಪ್ಪನ ಬಂದು ಪೂಜೆ ಮಾಡ್ಕೊಂಡು ಹೋಗ್ತಾನೆ.
ಹ್ಞೂ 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 ಹ್ಞೂ
ಇವಾಗ ಸೋಮವಾರ ಸೋಮವಾರ ಪೂಜೆ. ನಾನು ಹೋಗಿ ನಮಸ್ಕಾರ ಆಗ್ತಾ ಇದ್ದೀನಿ, ಆಚೆ ಬರ್ಬೇಕಷ್ಟೇ. ಆ ಜೇನುಲ್ಲ ಎಲ್ಲಿತ್ತು ಏನೋ ಗೊತ್ತಿಲ್ಲ, ಫುಲ್ ಕಚ್ಬಿಡ್ತಲ್ಲಿ ಮಕಾನೇ ಊದ್ಕೊಂಡ್ಬಿಟ್ಟಿದ್ದೆ ನಾನು.
ಹ್ಞೂ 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 ಹ್ಞೂ
ಹಾಂ ಕೇಳಿದೆ, ನಾನೇನೋ ತಪ್ಪು ಮಾಡಿದ್ನ ಅಂತ.
ಹ್ಞೂ
ಯಾಕೆ ಅವ್ರು ಸಾಮಾನ್ಯ ಮುಟ್ಟಲ್ಲ, ಏನನ್ನ ತೊಂದರೆ ಇಲ್ಲ ಇದ್ರೆ, ಇಲ್ಲ ಏನನ್ನ ಅವ್ರು ಏನನ್ನ ಅಕಸ್ಮಾತ್ ಏನನ್ನ ಅವ್ರದ್ದು ಆಶೀರ್ವಾದ ಇದ್ರು ಕೊಡಕ್ಕಿದ್ರು ಕೆಲವು ಕಚ್ತವೆ.
ಹೌದು. ಹ್ಞೂ ಹ್ಞೂ ಹ್ಞೂ
ಕೆಲವು ನನ್ನಲ್ಲಿ ಏನನ್ನ ಅದು ಇದು ಭೇದ ಭಾವ ಇದ್ರೂ ನಮ್ಗೆ ಅದು ತೊಂದರೆ ಆಗುತ್ತೆ.
ಓಕೆ.
ಕೆಲವು ಒಳ್ಳೇದು ಕೆಟ್ಟದ್ದು ಎರಡೂ ಇರ್ತೈತಿ.
ಹ್ಞೂ
ಯಾಕಂದ್ರೆ ನನಗೆ ಒಂದು ಮುಸ್ಲಿಂ ದೇವ್ರದ್ದು ಒಂದು ಇದಿದೆ ಅದು.
ಹ್ಞೂ ಹ್ಞೂ ಹ್ಞೂ
ನನಗೆ ಅವ್ರ ದರ್ಗಾ ಒಳಗಡೆ ಹೋಗಿದ ತಕ್ಷಣ ಫುಲ್ ಜಿಬ್ಬ ಹಾಕೊಂಡಿದ್ದೆ. ಅದು ಹೆಂಗೆ ಬಂದು ಕಚ್ತೆ ಏನೋ ಗೊತ್ತಿಲ್ಲ.
ಹ್ಞೂ ಹ್ಞೂ ಹ್ಞೂ
ಅವ್ರ ದೇವ್ರು ಬಂದು ನನಗೆ ಇದಾಯ್ತು. ಆ ದೇವ್ರು ಬಂದರೆ ನನ್ನ ತಲೆನೇ ನಿಲ್ಲಲ್ಲ, ತಲೆ ಗಿರ್ರ ಅಂತ ತಿರುಗ್ತಾ ಇರ್ತಿತ್ತು
ಹ್ಞೂ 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 ಹ್ಞೂ
ಅವ್ರದ್ದು ಅಷ್ಟೇ. ಆ ಥರ ಒಂದು ಇದಿತ್ತು ನನಗೆ, ಅದು ಒಂದು ಇದಾಯಿತು.
ಹ್ಞೂ
ಆ ದೇವ್ರು ಅಷ್ಟೊಂದು ಪವರ್ಫುಲ್ ಆಗೈತೆ
ಸೂಪರ್. ಬಸವೇಶ್ವರ ಸ್ವಾಮಿ, ಹ್ಞೂ
ಬಸವೇಶ್ವರ ಸ್ವಾಮಿ. ಒಳ್ಳೆಯದು. ಒಂದೇ ಒಂದು ನೈಟಲ್ಲಿ ಆವಾಗ ಕಟ್ಸಿರೋದಂತೆ ಅವರು.
ಇದು ಕಚ್ಚಿದ್ದೇನಕ್ಕೆ ಅಂತ ರೀಸನ್ ಗೊತ್ತಾಯ್ತಾ?
ನಾನು ಕೇಳಿದೆ, ಅಯ್ಯಪ್ಪಂದು ಆಶೀರ್ವಾದ ಸ್ವಲ್ಪ, ಯಾಕೆ ನಾನು ಲಿಂಗ ಮಾಡಿಸ್ಕೊಟ್ಟಿದ್ದೆ ಅದು.
ಹಾಂ ಹಾಂ,
ಅದು ಲಿಂಗ ಲಿಕ್ತಾ ಇಲ್ಲ, ಯಾಕೆ ನೀನು ಹೋಗಿ ಕೇಳಿಲ್ಲ ಅಂತ ನನಗೆ ಕ್ವಶನ್ ಆಗ್ತಾವ್ರು.
ಮಾಡಿಸ್ಕೊಟ್ಟಿದ್ದೀರಾ, ಬಟ್ ಅದನ್ನು ಬಳಸ್ತಾ ಇಲ್ಲ ಅವರು.
ಅದನ್ನು ಅವ್ರಿಗೆ ಇನ್ನೂ ಇಕ್ಕಿಲ್ಲ ಅಲ್ಲಿ.
ಹ್ಞೂ ಹ್ಞೂ ಹ್ಞೂ
ಒಂದು ಲಿಂಗ ಮಾಡಿಸಿದ್ದೆ, ಒಂದು ಇಷ್ಟಿದೆ, ಒಂದು ಮೂರು ಮೂರು ಒಂದು ಎರಡು ಎರಡೂವರೆ ಬರ್ತಿದ್ದೆ.
ಹ್ಞೂ
ಬಸವಣ್ಣ ಒಂದು ಹನ್ನೊಂದು ಇಂಚನ ಬಸವಣ್ಣ ಬರ್ತಿದ್ದೆ.
ಹ್ಞೂ ಹ್ಞೂ ಹ್ಞೂ
ಅಯ್ಯಪ್ಪ ಏನೋ ನನ್ನ ಹತ್ರ ಈಸ್ಕೊಂಡ್ರು, ನೀನು ಯಾಕೆ ಹೋಗಿ ಕೇಳಿಲ್ಲ ಅದನ್ನ, ಅದು ನೀರಲ್ಲಿ ಹಂಗೆ ಇಕ್ಕಿದಾರಲ್ಲ ಅಂತ.
ಹ್ಞೂ ಹ್ಞೂ ಹ್ಞೂ
ನಾನು ಮನೆ ಊರಿಗೆ ಹೋದಾಗ ಕೇಳಿದೆ ಅದನ್ನು. ಇವ್ರು ನನಗೆ ಕೇಳ್ತಾವ್ರಲ್ಲ, ಯಾಕೆ ಸ್ವಾಮಿ ಇಲ್ಲ ದೇವಸ್ಥಾನ ಒಂದು ರೆಡಿ ಆಗ್ತೈತೆ ಮಾಡಿಸ್ತೀರಿ, ಎಲ್ಲ ಒಳ್ಳೇದಾಗುತ್ತೆ, ತಲೆ ಕೆಲಸ ಮಾಡೋ ಸುಮ್ಮನೆ ಇರು ಅಂತ.
ಹ್ಞೂ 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 ಹ್ಞೂ
ಆ ಒಂದು ಅವ್ರವ್ರಿಗೆ ಎಲ್ಲೆಲ್ಲಿ ಲಿಂಕ್ ಇರ್ತೈತೆ ನೋಡ್ರಿ.
<laughs>
ನೀನು ಕೇಳಿದ್ರೆ ಬಿಟ್ಟು ನಾನು ಕೇಳಬೇಡ, ಸುಮ್ಮನೆ ಆಗ್ಬಿಟ್ಟಿದ್ದೆ ನಾನು ಕೊಟ್ಟು.
ಅವರು ಈಶ್ವರಪ್ಪನ ವಾಹನ ಅಲ್ವಾ ಇವರು ಮತ್ತೆ?
ಹಾಂ ವಾಹನ ಅಂತ ನನಗೆ ಯಾಕಂದ್ರೆ ಅವ್ರದ್ದೆಲ್ಲ ಒಂದೇ ರೂಪನೇ ಬಸವ ಅದೆಲ್ಲ.
ಹಾಂ. ಹ್ಞೂ ಹ್ಞೂ
ನಾನು ಹಂಗೆ ಓಪನ್ ಆಗಿ ಹೇಳ್ಬಿಟ್ಟೆ, ನಾನು ಕೊಟ್ಟಿದ್ದೀನಪ್ಪ, ಅವರು ಒಪ್ಸಿದ್ದೀನಿ, ಆ ಟೈಮ್ ಪೂಜೆಗೆ ಏನು ಬೇಕೋ ಅದು ದುಡ್ಡು ಕಾಸು ಏನು ಬೇಕೆಲ್ಲ ಕೊಟ್ಟು ಅವ್ರಿಗವ್ರಿಗೆ ಒಪ್ಸಿದ್ದೀನಿ.
ಹ್ಞೂ ಹ್ಞೂ
ನೀವು ಅವ್ರಿಗೆ ಹೋಗ್ಬಿಟ್ಟು ನೀವು ಇದು ಮಾಡ್ಕೊಂಡು ಏನೋ ಮಾಡಿದ್ರೆ ಇದು ಮಾಡ್ಬೋದು.
ಹ್ಞೂ
ಸರಿ ಆಯ್ತು, ಇವ್ರು ಕೇಳಿದಕ್ಕೆ ನನಗೆ ಅದು ಕಚ್ಚಿರೋ ಇದಕ್ಕೆ ನಾನು ಇನ್ನು ಯಾಕೆ ಹಿಂಗೆ ಬಿಡೋಕ್ಕಲ್ಲ. ಎರಡು ದಿನ ಫುಲ್ ಊದ್ಕೊಂಡೇ ಇತ್ತು ಅದು, ಮಕಾನೇ ಒಂಥರ ಚೇಂಜ್ ಆಗ್ಬಿಟ್ಟಿತ್ತು.
<laughs>
ಇವ್ರ ಮನೆಗೆ ಹೋಗೋಕ್ಕಾಗಿಲ್ಲ.
ಹ್ಞೂ ಹ್ಞೂ
ಆಮೇಲೆ ಅಲ್ಲೋಗಿ ಕೇಳೋದಕ್ಕೆ ಆ ಯಮನಿಗೆ ಬಿಡ್ಸಕ್ಕೆ ಹೋಗಿದ್ನಲ್ಲ ದೇವ್ರನ್ನ, ಆವಾಗ ಕೇಳ್ತಾಳೆ, ಏ ನಾನೇನ ಕಳ್ಸಿಲ್ಲ ಅಲ್ಲಿ ಅವತ್ತು ಮನೆಗೆ, ಅವ್ರ ಮನೆಗ ಫಸ್ಟ್ ನನ್ನ ಜಾಗ ತುಳಿಬೇಕು, ನಮ್ಮ ಅಣ್ಣ ನರಸಿಂಹಸ್ವಾಮಿ,
ಹ್ಞೂ ಹ್ಞೂ ಹ್ಞೂ
ನಮ್ಮ ಅಣ್ಣ ನರಸಿಂಹಸ್ವಾಮಿ ಶನೇಶ್ವರನ್ ಬರಬೇಕು ಆ ಅಂದ.
ಹ್ಞೂ
ಹೋಗಿ ಪೂಜೆ ಮಾಡ್ತಾಯಿದ್ರು. ಈ ಅಪ್ಪನ ಶನೇಶ್ವರನ ಮಂತ್ರ ಹಾಕ್ತಾವನೆ ಬಂದು.
ಹ್ಞೂ
ಆ ಅಪ್ಪನ ಯಾಕಂದ್ರೆ ಬಂದು ಲೈಟಾಗಿ ಇದು ಮಾಡೋ ಟೈಮ್ಗೆ ಈ ಅಪ್ಪನ ಸೈಲೆಂಟಾಗಿ ಬಂದು ಫುಲ್ ಎತ್ಬಿಟ್ಟ.
ಹ್ಞೂ ಹ್ಞೂ ಹ್ಞೂ
ಯಾರು? ನರಸಿಂಹಸ್ವಾಮಿ. ನನ್ನ ಕೈಯಲ್ಲಿ ಆಗಿಲ್ಲ, ಅದೇ ಕುಂಬಳಕಾಯಿ ತಲೆ ಮೇಲೆ ಇಕ್ಕಿದ್ದಷ್ಟೇ ಕಣ್ಣು ನನಗೆ ಗೊತ್ತಿರೋದು ಆ ಯಮ್ಮನ್ಕ.
ಹ್ಞೂ ಹಾಂ.
ಕುಂಬಳಕಾಯಿ ಅಂದರೆ ಮಾಮೂಲಿ ಇದಿಲ್ಲ, ಈ ಸಾಂಬಾರ್ಗೆಲ್ಲ ಯೂಸ್ ಮಾಡ್ತಾರಲ್ಲ
ಹಾಂ ಹ್ಞೂ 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 ಬೂದು ಕುಂಬಳಕಾಯ, ಮಾಮೂಲಿ ಮಾ ಕುಂಬಳಕಾಯಿ,
ಬೂದು ಕುಂಬಳಕಾಯಿ ಇಲ್ಲ ಸರ್, ಅದು ದೇವ್ರ ಕಟ್ಟೆ ಹೊಡಿಬೇಕಾದ್ರೆ ಅದರಲ್ಲೇ ಹೊಡಿಬೇಕು, ಯಾರನ್ನ ಆಗಲಿ.
ಸಿಹಿ ಕುಂಬಳಕಾಯಿ, ಹ್ಞೂ
ಸೀಕು ಅದು ಭಾರಿ ಶ್ರೇಷ್ಠ ಅದು.
ಹ್ಞೂ ಹ್ಞೂ
ಅದು ಮನೇಲಿ ಇಟ್ಕೊಂಡು ಪೂಜೆ ಮಾಡೋದು ತುಂಬ ಒಳ್ಳೆಯದು ಆ ಕುಂಬಳಕಾಯಿ ಅದು.
ಹ್ಞೂ ಹ್ಞೂ ಹ್ಞೂ
ಈ ದೇವ್ರ ಕಟ್ಟೆ ಹೊಡಿಬೇಕಂದ್ರೆ ಯಾರನ್ನ ಆಗಲಿ ಅದರಲ್ಲಿ ಹೊಡೆದ್ರೆ ಮಾತ್ರ ಯಾವ ಥರ ಕಟ್ಟೆಯಲ್ಲಿ ಹೋಗ್ಬಿಡ್ತೈತೆ.
ಹ್ಞೂ ಹ್ಞೂ ಹ್ಞೂ
ಅದು ಒಂದೇ ಅಕ್ಕಿದಷ್ಟೇ ಕರ್ಪೂರ, ದೊಡ್ಡ ಕರ್ಪೂರ ಅಕ್ಕಿ ಉರಿತೈತೆ.
ಹ್ಞೂ
ಆ ಯಪ್ಪನ್ ಬಂದು ಅದು ಏನು ಮಾಡ್ದ ಏನೋ ಗೊತ್ತಿಲ್ಲ, ಹೇಳ್ದಾದ ತಕ್ಷಣ ಪಟ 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 ಅಂತ ಎಲ್ಲ ಬಂದ್ಬಿಡ್ತು, ಕ್ಲಿಯರ್ ಆಗ್ಬಿಡ್ತು ಅಲ್ಲೇ.
ಹ್ಞೂ
ಒಳ್ಳೆ ವಾಗ್ದಾನ ಕೊಡೋಕೆ ಸ್ಟಾರ್ಟ್ ಆಯ್ತು ಅಲ್ಲೇ ಅಮ್ಮನ.
ಹ್ಞೂ ಹ್ಞೂ ಕ್ಲಿಯರ್.
ಆಮೇಲೆ ಅವ್ರ ಮನೆ ವಿಚಾರ ಒಂದು ಐತೆ, ಏನೋ ಒಂದು ಹಿಂಗೆ ಅದ್ರದ್ದೇನೆ, ನಾನು ಬರಲ್ಲ ತಾಯೇ, ನಿನ್ನ ಮಕ್ಕಳು ಬೇಕಾದ್ರೆ ನೀನು ಎತ್ಕೋ, ನಾನು ಬರಲ್ಲ ಅದರಲ್ಲಿ.
ಹ್ಞೂ <laughs> ಹ್ಞೂ ಹ್ಞೂ
ಇಲ್ಲ ನಿನ್ನ ಕೈಲಿ ಆಗುತ್ತೆ, ನೀನು ಬರಲೇಬೇಕು, ನಾನು ನಿನ್ನ ಕರ್ಕೊಂಡೋಗಿ ಹೋಗ್ತೀನಿ ಅಂದ. ನಾನು ನಮ್ಮ ಅಪ್ಪನಿಗೂ ನಮಗೆ ಹೇಳ್ಬಿಟ್ಟಿದ್ದೀನಿ, ನನ್ನ ಜಾಗ ಕರ್ಕೊಂಡು ಹೋಗ್ಬಿಟ್ರು, ನನಗೆ ಬೇಡ ಅದ್ರ ಸವಾಸ ನನಗೆ ಬೇಡ.
ಹ್ಞೂ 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 ಹ್ಞೂ
ಅವರೆಲ್ಲ ಊರಲ್ಲಿ ಮುನೇಶ್ಪುಣದು ನಾಗರಿಕಲ್ಲೆಲ್ಲ ಪ್ರತಿಷ್ಠೆ ಮಾಡಿದ್ರೆ ಹಳೇದಂತೆ ಅವ್ರದ್ದು ಮನೆ.
ಹ್ಞೂ ಹ್ಞೂ
ಹೋಗೋಣ ಬಾ ಹೋಗೋಣ ಬಾ ಅಂತ, ನಾನು ಬರಲ್ಲ, ನೀವು ಯಾರು ನನಗೆ ಕರ್ಕೊಂಡು ಮಾಡ್ಕೋಗ್ರಿ ಅಂತ.
<laughs> ಹ್ಞೂ
ನನಗೇನು ಬೇಕದು? ಇಲ್ಲ ನೀನು ದೇವಸ್ಥಾನ ಮಾಡ್ಬೇಕು ಅನ್ಕೊಂಡಿದ್ದಿಲ್ಲ, ಆಗುತ್ತೆ ಬಾ ಹೋಗೋಣ, ಆಗುತ್ತೆ ಬಾ ಅಂತ ಕೈ ಇಟ್ಕೊಂಡು ಹೇಳಿ ಬಿಟ್ಟೇ ಇಲ್ಲ ಯಮ್ಮನ.
ಹ್ಞೂ ಹ್ಞೂ ಹಾಂ,
ಆಯ್ತು ಅಂತ ಹೇಳ್ಬಿಟ್ಟು ಸೈಲೆಂಟಾಗಿ ಹೇಳ್ಬಿಟ್ಟು ಸೈಲೆಂಟಾಗಿ ಎದ್ದು ಬಂದ್ಬಿಟ್ಟೆ ನಾನು. ತಿರ್ಗಾ ಅವ್ರ ಮಗನ ಎತ್ಕೊಂಡು ಅವತ್ತು ನೈಟೇ ನನಗೆ ಫುಲ್ ಒಂದು ಸೈಡು ನೋವುಗಳು ಸ್ಟಾರ್ಟ್ ಆಯಿತು.
ಅಲ್ಲಿ ನಾವು ಕ್ಲಿಯರು, ಇಲ್ಲಿ ಸ್ಟಾರ್ಟ್ ಆಯಿತು.
ನಿಂಬೆಹಣ್ಣು ಒಂದು ನಾನು ಹಂಗೆ ಜೋಪಾಲ್ ಇಟ್ಕೊಂಡಿದ್ದೆ, ಅದು ಬಂದರೆ ಏನೋ ಇದ್ದರೆ ಅದಕ್ಕೆ ಹೋಗ್ತೈತೆ ಅಂತ.
ಹ್ಞೂ
ನಾನು ಆಫೀಸ್ ಕ್ಲೋಸ್ ಮಾಡ್ತೀನಿ ಇನ್ನೇನಕ್ಕೆ ಅಂತ ಹೇಳಿ ಮರದ ಹತ್ರ ಅಲ್ಲೇ ಇಟ್ಬಿಟ್ಟು ಕ್ಲೋಸ್ ಮಾಡ್ಕೊಂಡು ಸ್ಟಾರ್ಟ್ ಆಗೋಯ್ತು.
ಹ್ಞೂ ಹ್ಞೂ
ಮುನೇಶ್ವರನ ದೇವಸ್ಥಾನ ಹತ್ರ ಮನೆ ಹತ್ರನೇ ಹೋಗಿ ಮಲ್ಕೊಂಬಿಟ್ಟೆ ಸೈಲೆಂಟಾಗಿ.
ಹ್ಞೂ ಸೊ ಈಗ ಅವ್ರಿಗೆ ಫೋನ್ ಹಚ್ಚಿ ಅವ್ರ ಜೊತೆ ಮಾತಾಡೋಣ.
ಮಾತಾಡ್ತಾರೆ.
ಇದು ಈಗ ನಿಮ್ಮ ಮನೆಯಲ್ಲಿ ದೇವ್ರ ವಿಚಾರದಲ್ಲಿ nagaraj ಅವರು ಬಂದು ಸ್ವಲ್ಪ ಅಲ್ಲಿ ಕ bandana ಆಗಿತ್ತು, ಸ್ವಲ್ಪ ಅದನ್ನೆಲ್ಲ ಬಿಡುಗಡೆ ಮಾಡಿ ಬಂದಿದ್ರು ಅಂತ ಹೇಳಿದ್ರು. ಏನಾಗಿತ್ತು, ಯಾವ ಥರ ಕಟ್ಟಾಗಿತ್ತು, bandana ಆಗಿತ್ತು?
ತುಂಬಾ ತೊಂದರೆಗಳಾಗ್ಬಿಟ್ಟಿತ್ತು.
ಹಾಂ
ಒಳಗಡೆಯಿಂದ ಎಲ್ಲ ಕ್ಲಿಯರ್ ಮಾಡ್ಕೊಟ್ಟಿದ್ದಾರೆ.
ಹಾಂ
ಈಗ ಸದ್ಯಕ್ಕೆಲ್ಲ ಡೆವಲಪ್ಮೆಂಟ್ ಆಗ್ತದೆ.
ಹ್ಞೂ ಹ್ಞೂ
ನಮಗೂ ಸ್ವಲ್ಪ ಆರೋಗ್ಯಗಳು, ಬಿಸ್ನೆಸ್ ಎಲ್ಲ ಇದಾಗ್ಬಿಟ್ಟಿತ್ತು.
ಹ್ಞೂ ಹ್ಞೂ ಏನು ಬಿಸ್ನೆಸ್ ಮಾಡ್ತೀರಾ?
ನಾವು ತರಕಾರಿ ವ್ಯಾಪಾರ ಮಾಡ್ತೀವಿ.
ಓಕೆ, ಇವಾಗೆಲ್ಲ ಚೆನ್ನಾಗಿ ನಡೀತದಾ?
ಹಾ, ಇರೋದ್ರಲ್ಲಿ ಪರವಾಗಿಲ್ಲ ಸರ್ ಡೆವಲಪ್ಮೆಂಟ್ ಅಲ್ಲಿ.
ಹ್ಞೂ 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 ಸೊ ಈಗ ತಾಯಿದು bandana ಆಗಿ ಯಾವ ದೇವರು ಅದು?
ನಮ್ದು ಚೌಡೇಶ್ವರಿ ಐತೆ, ಮಾರಮ್ಮ ಐತೆ.
ಹ್ಞೂ ಬಟ್ ಚೌಡೇಶ್ವರಮ್ಮನ್ನ ಬಂಧಿಸಿದ್ದ?
ಹಾ,
ಎಷ್ಟು ವರ್ಷದಿಂದ bandana ಆಗಿತ್ತು?
ಅವರು ಒಂದು ಹದಿನೈದು ವರ್ಷದಿಂದ ಪೂಜೆ ಮಾಡ್ತಾ ಇರೋದು.
ಹ್ಞೂ
ಒಂದ್ ಐದಾರು ವರ್ಷದಿಂದ ತೊಂದರೆ ಆಗ್ಬಿಟ್ಟಿತ್ತು.
ಹ್ಞೂ ವಾಗ್ದಾನ ಕೊಡ್ತಾರಾ ಚೌಡೇಶ್ವರಮ್ಮ ಅಲ್ಲಿ?
ಹಾ ಹೌದು, ವಾಗ್ದಾನ ಕೊಡೋದು.
ಹಾಂ, ವಾಗ್ದಾನ ಇವಾಗ ಐದು ವರ್ಷದಿಂದ ಕೊಡೋಕ್ಕಾಗ್ತಾ ಇರಲಿಲ್ಲ.
ಇಲ್ಲ, ಕೊಡ್ತಾ ಇದ್ರು, ಏನಂದ್ರೆ ಸ್ವಲ್ಪ ಡಿಲೇಗಳಾಗೋದು.
ಹಾಂ, ಕೆಲಸ ಆಗ್ತಾ ಇರಲಿಲ್ಲ,
ಹಾ,
ಅಂದರೆ ಹೇಳಿದ ಕೆಲಸ ನಡೀತಾ ಇರಲಿಲ್ಲ.
ನಡೀತಾರೆ ಇಲ್ಲ.
ಹ್ಞೂ ಹ್ಞೂ ಸೊ ಅಲ್ಲಿ ಬಂಧನ ಆಗಿರೋದ್ರಿಂದ ಆಹ್ವಾನ ಆದರೂ ಕೂಡ ಅಲ್ಲಿ ಸುಳ್ಳಾಗೋದು ಮತ್ತೆ.
ಅದೇ ಸ್ವಲ್ಪ ನಿಧಾನ ಆಗೋದು.
ಹ್ಞೂ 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 ಸೊ ಈಗ nagaraj ಅವರು ಬಂದು ಅದೆಲ್ಲ ಕ್ಲಿಯರ್ ಮಾಡಿಕೊಟ್ಟು ಬಂದಾದಮೇಲೆ ಈಗ ಯಾವ ಥರ ನಡೀತಾ ಇದೆ ಹೇಳಿ, ಕೆಲಸ ನಡೀತಾ ಇದೆಯಾ?
ಈಗ ಚೆನ್ನಾಗಿ ನಡೀತಾ ಇದೆ ಸರ್.
ಹ್ಞೂ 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 ಸೊ ಏನು ಹೇಳ್ತಾರೋ ಅದು ನಡೀತಾ ಇದೆ.
ಹಾ, ಆರೋಗ್ಯಗಳು ಸ್ವಲ್ಪ ಇದಾಗಿತ್ತು ನಮ್ಗೆಲ್ಲ, ಎಲ್ಲ ಕ್ಲಿಯರ್ ಮಾಡಿಕೊಟ್ರು,
ಹ್ಞೂ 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 ಹ್ಞೂ
ಚೆನ್ನಾಗಿ.
ಯಾರಿಗೆ ಯಾರ ಮೈ ಮೇಲೆ ಬರ್ತಾ ಇದ್ದಿದ್ದು ತಾಯಿ?
ಅವಾಗ ನಮ್ಮ ತಾಯಿಯವ್ರಿಗೆ.
ಇದಾರ ಅವರು ನಿಮ್ಮ ತಾಯಿಯವರು?
ಇಲ್ಲ, ಒಂದ್ ಸ್ವಲ್ಪ ಇಲ್ಲಿ ಆಚೆ ಬಂದೆ, ಅವರು ಇದಾರೆ.
ಹಾಂ ಹಾಂ, ಹತ್ರ ಇದ್ದರೆ ಕೊಟ್ಟಿದ್ರೆ ಮಾತಾಡ್ಸೇನೆ ಅವ್ರನ್ನ.
ಇಲ್ಲ, ಒಳಗಡೆ ಇದಾರೆ ಬಿಟ್ರೆ ಮಾತಾಡ.
ಹೌದಾ? ಓಕೆ ಓಕೆ, ಇರಲಿ. ಬಟ್ ನಿಮಗೆ ಒಳ್ಳೇದಾಗೈತೆ.
ಇಲ್ಲ ಸರ್, ಖಂಡಿತ ಆಗಿದೆ.
ಹ್ಞೂ, ಯಾಕಂದರೆ ಈಗ ದೇವಸ್ಥಾನಗಳು ನಿಮ್ಮದೇನು ಮನೆ ಒಳಗಡೆ ದೇವ್ರನ್ನ ಇಟ್ಟಿದ್ದ ದೇವಸ್ಥಾನ ಕಟ್ಟಿದ್ದೀರಾ?
ದೇವಸ್ಥಾನ ಕಟ್ಟಬೇಕು ಸರ್ ಇನ್ನ.
ಕಟ್ಟಬೇಕು, ಬಟ್ ಮನೆ ಒಳಗಡೆ ಪೂಜೆ ಮಾಡ್ತೀರಾ?
ಹ್ಮ್. ಹಾ,
ಹ್ಞೂ ಹ್ಞೂ ಐದು ವರ್ಷದಿಂದ ತೊಂದರೆ ಇತ್ತು ನಿಮಗೆ.
ಹೌದೌದು.
ಹ್ಞೂ ಸೊ ಈಗೆಲ್ಲವೂ ಸರಿ ಇದೆ.
ಈಗ ಅದೇ ದಿನಪತಿ ಮೇಲೆಲ್ಲ ಡೆವಲಪ್ಮೆಂಟ್ ಆಗ್ತಾ ಇದೆ.
ಹ್ಞೂ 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 ತಾಯಿ ಈಗ ವಾಗ್ದಾನ ಎಲ್ಲ ಫುಲ್ಲಾಗಿ ಬಂದು ಕೊಡ್ತಾರಾ?
ಹಾ, ಕೊಡ್ತಾರೆ.
ಹ್ಞೂ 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 ಓಕೆ. ಸೊ ಒಳ್ಳೇದಾಗಲಿ. ನಿಮ್ದು ಆರೋಗ್ಯ ಯಾಕೆ ತುಂಬ ಡಲ್ಲಾಗಿ ಮಾತಾಡ್ತಾ ಇದ್ದೀರಾ?
ಇಲ್ಲ ಸರ್, ಮಳೇಲಿ ನೆನ್ಬಿಟ್ಟೆ ಅದರಿಂದ.
ಹ್ಞೂ ಹ್ಞೂ ಓಕೆ, ಆರೋಗ್ಯ ನೋಡ್ಕೊಳ್ಳಿ. ಹಾಂ, ಓಕೆ, ನಮಸ್ಕಾರ.
ಓಕೆ ಸರ್, ಆಯ್ತು.
ಸೊ ಅಂದರೆ ಅವರು ಮೊದಲು ವಾಗ್ದಾನ ಕೊಟ್ಟಿದ್ದು ಡಿಲೇ ಆಗೋದು.
ಹಂಗೆ ಆಗೋದಂತ ಚಾಲೆಂಜ್ ಮಾಡಿ ಹೇಳ್ತಾ ಹೇಳೋರು ಅಂತ.
ಸೊ ಈಗ ಪ್ರೆಸೆಂಟು ಈಗ ಎಲ್ಲ ನಡೀತಾ ಇದೆ, ಚೆನ್ನಾಗಿ ನಡೀತಾ ಇದೆ ಅಂತ ಹೇಳ್ತಾವ್ರೆ.
ಹ್ಞೂ ಆಗ ಮೊನ್ನೆ ದೇವ್ರನ್ನ ಮೆರವಣಿಗೆ ಮಾಡಿ ಉತ್ಸವ ದೇವ್ರನ್ನ ಎತ್ತಿ ಎಲ್ಲ ಇದು ಮಾಡೋರು.
ಹ್ಞೂ
ಊರು ಗ್ರಾಮ ದೇವತೆನ ಕರ್ಕೊಂಡೋಗಿ ಒಂದು ಜಾಗ ತೋರಿಸೋರಂತೆ. ನೋಡಿ, ಈ ಜಾಗದಲ್ಲಿ ದೇವಸ್ಥಾನ ಕಟ್ತೀರಿ, ಇಲ್ಲಿ ಬಂದಾದ್ಮೇಲೆ ಕಟ್ಟಿ ಗಿಟ್ಟೆಲ್ಲ ಒಂದು ಒಂದು ವಾರ ಹದಿನೈದು ದಿವಸ ಆಗೈತೆ.
ಹ್ಞೂ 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 ಹ್ಞೂ
ಇವಾಗ ಎಮ್ಮನ್ನ ಎತ್ಕೊಂಡು ಹೋಗಿ ತೋರ್ಸೋದ್ಮೇಲೆ ಜಾಗ ತೋರ್ಸೋರಂತೆ.
ಹ್ಞೂ
ಆ ಜಾಗದಲ್ಲಿ ಕಟ್ಸೋಕ್ಕೆ ಮೊನ್ನೆ ಪೂಜೆ ಎಲ್ಲ ಮಾಡೋರು, ಪಾಯ ಪೂಜೆ ಎಲ್ಲ ಮಾಡೋರು.
ಹ್ಞೂ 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 ಹ್ಞೂ
ಅವನ ಟೈಮ್ ಕರೆದ, ನಾನು ಎತ್ಕೊಂಡು ಬರಲ್ಲ ಅಂತ. ಯಾಕಂದ್ರೆ ಅವರು ಬಂದು ಇಲ್ಲೊಂದು ಪೂಜೆ ಕೊಡಬೇಕು ಅವ್ರ ತಾಯಿನ ಕರ್ಕೊಂಬಂದು.
ಓಕೆ. ಹಾಂ, ಇಲ್ಲಿ ಒಂದು ಪೂಜೆ ಮಾಡಬೇಕು ಅವರು. ಹ್ಞೂ
ಇವ್ರು ಬಂದು ನಿಮಗೆ ಕ್ಲಿಯರ್ ಆಗಿಲ್ಲ ಅಂದರೆ ಬರೋದು ಬೇಡ, ನಿಮ್ಗೆ ಕ್ಲಿಯರ್ ಆಗೈತೆ.
ಹ್ಞೂ ಹ್ಞೂ
ಇಷ್ಟು ಗಂಟೆ ಬಂದಿರೋ ಒಂದು ಪೂಜೆ ಬಂದು ನಿಮ್ಮ ತಾಯಿನ ಕರ್ಕೊಂಡು ಪೂಜೆ ಮಾಡ್ತಾರೆ ಅಂತ ಹೇಳ್ತಾಯಿದ್ರು.
ಹ್ಞೂ ಹ್ಞೂ
ಅಯ್ಯಮ್ಮನ ಆಚೆ ಬರೋಕ್ಕೆ ಭಯ ಪಡ್ತಾವ್ರೆ.
ಹ್ಞೂ ಹ್ಞೂ
ಈಗೆಲ್ಲ ಕ್ಲಿಯರ್ ಆಗೈತೆ, ನೀನು ಯಾಕೆ ತಲೆ ಕೆಡ್ಸ್ಕೊಂತೆ ಅಂತ ನಾನು ಅದೇ ಹೇಳ್ತಾರೆ.
ಹ್ಞೂ ಹ್ಞೂ
ಅಣ್ಣ ನೀವೇ ನಾನು ಅವ್ರ ವಾಗ್ದಾನ ಕೊಟ್ಟು ನೀನು ಆ ಹೋಗ ಅಂದರೆ ನಾನು ಬರ್ತೀನಪ್ಪ, ಇಲ್ಲಾಂದ್ರೆ ನಾನು ಬರೋಕ್ಕಾಗಲ್ಲ, ಏನೋ ಮಾಡೋಣ ಏನು.
ಹ್ಞೂ ಹ್ಞೂ ಹ್ಞೂ
ಅವರು ಯಾಕಂದರೆ ಇವರು ಒಂದು ಟೈಮ್ ಬಂದು ಅವ್ರ ಜಾಗಕ್ಕೆ ಹೋಗೋ ಅವ್ರ ತೊಂದರೆ ಕ್ಲಿಯರ್ ಮಾಡಿಕೊಟ್ಟವ್ರೆ.
ಹ್ಞೂ ಹ್ಞೂ
ಬಂದು ಒಂದು ಪೂಜೆ ಕೊಟ್ಟಕ್ಕೆ ಕಷ್ಟ.
ಇನ್ನೂ ಅವರ ಆಶೀರ್ವಾದ ಸಿಗುತ್ತಲ್ಲ.
ಇಲ್ಲೊಂದು ಪೂಜೆ ಕೊಟ್ಟರೆ ಇನ್ನೂ ಬಲವಾಗಿ ಇನ್ನೂ ಪವರ್ ಏನಿದೆ ಇನ್ನೂ ಎರಡು ಪಟ್ಟಷ್ಟು ಮಾಡಿಕೊಡ್ತಾರೆ ಅವರು.
ಹ್ಞೂ ಹ್ಞೂ
ಇವಾಗೆಲ್ಲ ಪಾಯ ಇವಾಗೆಲ್ಲ ವ್ಯವಸ್ಥೆ ಮಾಡ್ತಾವ್ರೆ, ಎಲ್ಲ ಒಳ್ಳೇದಾಗುತ್ತೆ.
ಹ್ಞೂ ಸೂಪರ್.
ಇವಾಗ ದೇವಸ್ಥಾನ ಮಾಡಿ ಅವರು ಒಂದು ಏನೋ ಯೂಟ್ಯೂಬ್ ಬಿಡಬೇಕು, ಎಲ್ಲ ಏನೋ ಮಾಡ್ಬೇಕು ಸಮಯದಿಂದ ಮಾಡ್ಕೊಂಡು ಚೆನ್ನಾಗಿರೋರಿ.
ಹ್ಞೂ ಹ್ಞೂ
ನಮ್ಮ ಅಪ್ಪನ ಏನು ಕೊಡ್ತಲ್ಲ ದೇವ್ರು ನಮ್ಗೇನೋ ಒಂದು ಕೊಟ್ಟವ್ರೆ.
ಹ್ಞೂ
ನಾಲ್ಕು ಜನ ಚೆನ್ನಾಗಿರ್ಲಿ ಬಿಡ್ರಿ, ಕೆಟ್ಟದ್ದು ಮಾಡ್ತೀರಾ, ನಾಲ್ಕು ಜನ ಕೆಟ್ಟದ್ದು ಮಾಡಿದ್ರೆ ಅವ್ರು ಒಳ್ಳೇದು ಮಾಡಿ ಯಾರನ್ನ ಏನನ್ನ ಮಾಡ್ಕೊಡ್ರಿ.
ಹ್ಞೂ ಹ್ಞೂ
ಇವಾಗ ನಾನು ಒಂದು ಕೈ ಹಾಕ್ದೆ ಅಂದ್ರೆ ಒಂದು ಎರಡು ದೇವಸ್ಥಾನ ರೆಡಿ ಆಗ್ತಿತ್ತು.
ಹ್ಞೂ ಹ್ಞೂ
ಎಷ್ಟೋ ಬಂಧನಗಳಿತ್ತು, ಎಲ್ಲ ಕ್ಲಿಯರ್ ಮಾಡಿಕೊಟ್ಟಿದ್ವಿ.
ಹ್ಞೂ
ಇವಾಗ ನಮ್ಮ ಕಡೆಯಿಂದ ಬಂದಾಗಿದೆ ಎರಡು ದೇವಸ್ಥಾನ ರೆಡಿ ಆಗ್ತಿದೆ.
ಹ್ಞೂ ಹ್ಞೂ
ಅದು ಮೂಲದಿಂದ ಮೂಲ ಯಾರೋ ಒಬ್ಬರು ಬೆಳೆಸ್ಕೊಂಡು ಹೋಗ್ತಾ ಇರ್ತಾರೆ ಬಿಡ್ರಿ. ನಮ್ಮ ಹಿಂದೂ ಸಮಾಜ ಅನ್ನೋದು ಉಳ್ಕೊಂಡು ಹೋಗ್ತಾ ಇರ್ತೈತೆ.
ಬೆಳೀಲಿ ಅಷ್ಟು. ಹ್ಞೂ ಸೊ ಓಕೆ, ಇದೊಂದು ದೇವ್ರುಗಳ ವಿಚಾರ.
ಹೌದು.
ಸೊ ವೀಕ್ಷಕರೇ, ಯಾಕಂದರೆ ಈಗ ಆತ್ಮಗಳದ್ದಾಯಿತು, ದೈವಗಳನ್ನೂ ಕಟ್ಟಾಕ್ತಾರೆ, ಬಂಧಿಸ್ತಾರೆ.
ಹ್ಞೂ.
ಅದಕ್ಕೆ ಸಾಕ್ಷಿಯಾಗಿ ಒಬ್ಬರ ಜೊತೆ ನಾವು ಮಾತಾಡಿದ್ವಿ. ಐದು ವರ್ಷದಿಂದ ಒಂದು choudeshwari devi bandana ಆಗಿತ್ತು. ಬಟ್ nagaraj ಅವರು ಇವರಲ್ಲಿರೋ ಒಂದಷ್ಟು ಶನೀಶ್ವರ ಸ್ವಾಮಿಗಳು, ugra narasimhaswamy ಗಳು ಆ ಸ್ಪಾಟ್ಗೆ ಹೋಗಿ ಅಲ್ಲಿಂದೇ ಶಕ್ತಿನ ಸೊ ಅಲ್ಲಿಂದ ಕ್ಲಿಯರ್ ಮಾಡಿಕೊಟ್ರು. bandana ಬಿಡುಗಡೆ ಆಗಿ ಈಗ ವಾಗ್ದಾನಗಳೆಲ್ಲ ಚೆನ್ನಾಗಿ ನಡೀತಾ ಐತೆ ಅಂತ ಹೇಳಿದ್ರು ಅವರು. ಅವ್ರ ಮಗ ಮಾತಾಡಿದ್ರು. ಬಟ್ ಅವ್ರಿಗೆ ಆರೋಗ್ಯ ಏನೋ ಸರಿ ಇಲ್ಲ, ಹಾಗಾಗಿ ನಾನು ಹೆಚ್ಚಾಗಿ ಮಾತಾಡ್ಸೋಕೆ ಹೋಗಿಲ್ಲ. ಬಟ್ ಅವ್ರಿಗೆ ಹ್ಯಾಪಿ ಇದ್ದಾರೆ, ಸಂತೋಷವಾಗಿ ಅವ್ರಿಗೆ ನಮಗೆಲ್ಲ ಚೆನ್ನಾಗಿ ನಡೀತಾ ಐತೆ ಅಂತ ಹೇಳಿದ್ದಾರೆ. ಸೊ ಆ ವಿಚಾರ ನಿಮ್ಮ ಗಮನಕ್ಕೆ ತೊಗೊಂಬಂದಿದ್ದೀವಿ. ನೆಕ್ಸ್ಟ್ ಇನ್ನು ಬೇರೆ ವಿಚಾರಗಳನ್ನ nagaraj ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.